ರೈತರಿಗೆಲ್ಲ ನಮಸ್ಕಾರ. ಮಾರುತಿ ಆಗ್ರೋಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಇಪ್ಪತ್ತು ಎಚ್ ಪಿ ವುಡ್ ಚಿಪ್ಪರ್ ಬಗ್ಗೆ ವಿವರನ ತಿಳಿಸೋಕ್ಕೆ ಬಂದಿದ್ದೀವಿ. ಈ ಇಪ್ಪತ್ತು ಎಚ್ ಪಿ ವುಡ್ ಚಿಪ್ಪರ್ ಬಂದು ಬೇರೆ ವುಡ್ ಚಿಪ್ಪರ್ಗಿಂತ ಹೆಚ್ಚಿನ ಪವರ್ಫುಲ್ ಆಗಿರುತ್ತೆ. ಫೋರ್ ಸ್ಟ್ರೋಕ್ ಇಂಜಿನ್ ಆಗಿದ್ದು ಐನೂರು ಸಿ ಸಿ ಪವರ್ ಇರುತ್ತೆ. ಜಸ್ಟ್ ಒಂದೇ ಒಂದು ಕೀ ಸ್ಟಾರ್ಟಲ್ಲಿ ಸ್ಟಾರ್ಟ್ ಮಾಡ್ಬೋದು. ಇಂದು ನಾವು ಇದನ್ನು ಶಿರಾ ತಾಲೂಕಿನ ಒಬ್ಬ ಗ್ರಾಹಕರಿಗೆ ಕೊಟ್ಟಿದ್ದೀವಿ. ಬನ್ನಿ ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ ಏನಂತಾರೆ ಅಂತ.
ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ, ಅನುಪನಹಳ್ಳಿ, ಶಿರಾ ತಾಲೂಕು.
ಹಾಂ ಹಾಂ
ಸೊ ನಮ್ಮ ತೋಟದಲ್ಲಿ ಒಂದು ಇನ್ನೂರು ತೆಂಗಿನ ಗಿಡ ಇದೆ.
ಹ್ಞೂ
ಸೊ ಕೋಕೋ, ಬಟರ್ ಫ್ರೂಟು, ಅಡಿಕೆ ಗಿಡ, ಬಾಳೆ ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಕೋಕೋನಟ್ ವೇಸ್ಟೇಜ್ನ ಶೆಡ್ಡರ್ ಮಾಡಿ ಗಿಡಗಳು ಹಾಕೋದಕ್ಕೆ ತರಿಸಿದ್ದೀನಿ.
ಹ್ಞೂ ಏನು ಸರ್ ಈ ರಾಶಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಮೂಲೆಯಲ್ಲಿ?
ತುಂಬ ವೇಸ್ಟೇಜು ಸ್ಟೋರ್ ಮಾಡಿದ್ವಿ.
ಹಾಂ.
ಸೊ ಅದೆಲ್ಲ ಇವಾಗ ಪುಡಿ ಮಾಡಿ ಗಿಡಗಳಿಗೆ ಮಲ್ಚಿಂಗ್ ಮಾಡೋಣ ಅಂತ.
ಇಸಿಸ ಏನು ಮಾಡ್ತಾ ಇದ್ರಿ ಸರ್ ಅದು?
ಬೇಸಿಗೆನಲ್ಲಿ
ಇಸಿಸ ಏನು ಮಾಡ್ತಾ ಇದ್ರಿ ಅದನ್ನು?
ಇಷ್ಟು ದಿನ ಏನೂ ಮಾಡ್ತಾ ಇರಲಿಲ್ಲ, ಎಲ್ಲ ಒಂದು ಕಡೆ ಲಾಟ್ ಹಾಕಿದ್ವಿ. ಸೊ ಅದು ನಮಗೆ ಸ್ಟೋರ್ ಮಾಡೋದಕ್ಕೆ ಜಾಗ ಇಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ twenty H P power shredder ತರಿಸಿದ್ದೀವಿ. So ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ದು ಸ್ಟಾಕ್ ಇದೆ.
ಅದು ಎಷ್ಟು ದಿವಸದ್ದು ಸರ್ ಸ್ಟಾಕು? ತ್ರೀ ಇಯರ್ಸ್ದು.
ಹಾಂ
ಓಹೋ, ಹಾಗೆಲ್ಲ ಬಿ ಹಂಗೆ ಬಿಟ್ಬಿಟ್ಟಿದ್ದೀರಾ ಸರ್?
ಹಾಂ
ಇವಾಗ ಮಿಷಿನ್ಗೆ ಹಾಕಿ ಇದು ಕಟಿಂಗ್ ಆಗೋದ್ರಿಂದ ಅದನ್ನು ಯಾವ ರೀತಿ ಯೂಸ್ ಮಾಡ್ತೀರಾ ಸರ್ ನೀವು?
ಅಂದರೆ ಈಗ ನೋಡಿ, ಈಗ ಗೊಬ್ಬರ ಹಾಕಿದೀವಲ್ಲ, ಅದ್ರ ಮೇಲ್ಗಡೆ ಎಲ್ಲ ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ
ಸೊ ಮಲ್ಚಿಂಗ್ ಮಾಡಿದ್ದಾದ್ಮೇಲೆ ಅದ್ರ ಮೇಲೆ ಮಣ್ಣು ಹಾಕೋದ್ರಿಂದ ಒಳ್ಳೆ ಗೊಬ್ಬರ ಆಗುತ್ತೆ, ಎರೆಹುಳು ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಆಮೇಲೆ ಬೇಸಿಗೆನಲ್ಲಿ ತಂಪು ನಿಲ್ಲುತ್ತೆ, ನೀರು ಕಡಿಮೆ ಕೊಟ್ಟರು ಕೂಡ ಹೆಲ್ಪ್ ಆಗುತ್ತೆ ಗಿಡಗಳಿಗೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಸಾವಯವ ಕೃಷಿಗೆ ಇದು ಒಳ್ಳೆ ಉತ್ತಮ ಅಂತಲೇ ಹೇಳ್ತಿದ್ದೀರಾ.
ಹೌದೌದು, ಹಾಂ ಹೌದು.
ಓಕೆ ಸರ್, ಸ್ಟಾರ್ಟ್ ಮಾಡಿ ನೋಡೋಣ ಇವಾಗ.
Thank you.